ಹಾಯ್ ಫ್ರೆಂಡ್ಸ್, ನಮಸ್ತೆ, ಸಲಾಮ್ ಅಲೈಕುಮ್. ಇಲ್ಲ, ನಾನೊಂಥರ ಬೇವರ್ಸಿ ಇದ್ದಂಗೆ ಅಂತ ಬೈಕೊಂಡಿದ್ದೆ. ಅವಾಗ ಜನಗಳು ನೀವು ಬೇವರ್ಸಿ ಅಲ್ಲ ಹಳೆ ಬೇವರ್ಸಿ. ನಾನು ಭಯ ಅಂತ ನನ್ಗೆ ಮನ್ಸಲ್ಲಿ ಇಲ್ವೇ ಇಲ್ಲ. ಭಯ ಪಟ್ರೆ ನಾವು ಲವ್ ಮ್ಯಾರೇಜ್ ಆಗ್ತಿರ್ಲಿಲ್ಲ.
ಪ್ರೀತಿ ಮಾಡಿದ್ರೆ ಜಗಕ್ಕೆ ಹೆದರಬಾರ್ದು ಅನ್ನೋ ರೀತಿಯಲ್ಲಿ
ಪ್ರೀತಿ ಮಾಡಬಾರದು, ಮಾಡಿದರೆ ಜನಕ್ಕೆ ದರಬರ.
ಅಂದ್ರೆ ಜನಗಳ ಪ್ರೀತಿಗೋಸ್ಕರ ರೀಲ್ಸ್ ಮಾಡ್ತಾ ಇದ್ದೀರಾ.
ಜನಗಳ ಪ್ರೀತಿಗೋಸ್ಕರ ನಾನಿರೋದು ರೇಷ್ಮಾ. ನಾನಾ Ravichandran.
ನೀವು ಸರ್?
ನಾವು ಸುದೀಪ್ ಸರ್. Kiccha Sudeep ಅಂದ್ರೆ ಹುಚ್ಚ ರಾಜ ಅಂತಾರೆ, ಅದ್ರಲ್ಲೇ ಮಾತಾಡ್ಕೊಂಡ್ ಹಂಗೆ.
ಕೆಟ್ಟ ಕೆಟ್ಟ ಕಾಮೆಂಟ್ಗಳು ಹಾಕಿದಾಗ.
ನಮ್ಮ ಕುಟುಂಬದಲ್ಲಿ ಯಾರು ಮಾತಾಡ್ತಲ್ಲ ನನ್ಗೆ.
ನಿನ್ ಹೆಂಡ್ತಿಗೆ ಹೇಳ್ಬಿಡು, ಧಮ್ಕಿ ಕೊಡೋದು ನನ್ಗೆ, ಇದ್ ಮಾಡೋದು ಅಣ್ಣ, ಯಾಕಣ್ಣ ನಾನು ಒಂಥರ ನಿಮ್ ತಂಗಿ ತಲ ಅಣ್ಣ ಅಂತ ಹೇಳಿದ್ರು ಅವ್ರಿಗೆ ಬಿಡಲ್ಲ. ಅವ್ರು ಬ್ಯಾಡ್ ಕಮೆಂಟ್ಗಳು ಹಾಕಿ ಅಮ್ಮನ ಅಕ್ಕನ ಏನೋ ಪದಗಳು ತುಂಬಾ ಕೆಟ್ಟ ಕೆಟ್ಟದಾಗ ಮಾತಾಡಿರೋದು ಎಲ್ಲ ನೋಡಿದೀನಿ.
ಅವಾಗ ನಮ್ಗೆ ತಿನ್ನಕ್ ಅನ್ನ ಇತ್ತಿಲ್ಲ. ಅವಾಗ ತುಂಬಾ ಕಷ್ಟಪಟ್ಟಿದೀವಿ. ಇವಾಗ ಜನಗಳು ಈ ತರ ಆ ತರ ಅಂತ ಹೇಳ್ತಾರೆ, ಯಾರು ತಗೊಂಡು ಕೊಡಲ್ಲ ಸರ್ ನಮ್ಗೆ. ಇಲ್ಲಾಂದ್ರೆ ಯಾರು ತಗೊಂಡು ಕೊಡಲ್ಲ ನಮ್ಗೆ. ನಮ್ ಮನೆದು ನಮ್ ಕಷ್ಟ ನಮ್ಗೂ ಮಾತ್ರ ಗೊತ್ತು, ಇನ್ಯಾರಿಗೂ ಗೊತ್ತಿಲ್ಲ.
ನಮಸ್ಕಾರ ಗುರುಗಳೇ, SVN Talk ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸ್ಪೆಷಲ್ ವ್ಯಕ್ತಿ ಹತ್ರ ಬಂದಿದ್ದೀನಿ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಸ್ಟಾರ್ ಅಂತೇಳಿನೇ ಫೇಮಸ್ ಆಗ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾ ಸ್ಟಾರ್ ಅಂತಾನೆ ಫೇಮಸ್ ಆಗ್ತಾ ಇದ್ದಾರೆ. ಹಾಯ್ ಫ್ರೆಂಡ್ಸ್ ಅಂದ ತಕ್ಷಣ ನಿಮ್ಗೆಲ್ರಿಗೂ ನೆನಪಾಗ್ತಾರೆ. ಯಾರು ಅನ್ನೋದನ್ನ ಇವತ್ತು ನಮ್ಮ ಚಾನಲ್ ಅಲ್ಲಿನೇ ಪರಿಚಯ ಮಾಡಿಸ್ತಾ ಇದ್ದೀನಿ. ಈಗಾಗಲೇ ಕರಿಮಣಿ ಮಾಲೀಕ, ಒನ್ ಮೋರ್ ಒನ್ ಮೋರ್, ಬೆಳ್ಳುಳ್ಳಿ ಕಬಾಬ್, ಏನಂತೀರ, ಇವೆಲ್ಲವನ್ನ ಈ ಲೈನ್ಗಳನ್ನ ಟ್ರೋಲ್ ಮಾಡಿ ಫೇಮಸ್ ಮಾಡಿದ್ದಾರೆ. ಜೊತೆಗೆ ಉಪ್ಪಿ ಸರ್ ಸಹ UI film ನಲ್ಲಿ ಆ ಡೈಲಾಗ್ ಗಳನ್ನ ಬಳಸಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವಂತ ಡೈಲಾಗ್ ಗಳನ್ನ ಯಾವ ರೇಂಜ್ಗೆ ತಗೊಂಡು ಹೋಗ್ತಾ ಇದ್ದೀರಾ ಅನ್ನೋದು ನೀವೆಲ್ಲರೂ ನೋಡ್ತಾ ಇದ್ದೀರಾ. ಆ ರೀತಿಯಲ್ಲಿನೇ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಆಗಿ ಬಳಸ್ಕೊಂಡು ಮೊದಲು ಗಂಡನಿಂದ ಬಯಸ್ಕೊಂಡು ಈ ಪ್ಲಾಟ್ಫಾರ್ಮೇ ಬೇಡ ಅಂತೇಳಿ ಬಿಟ್ಟು ಹೋಗೋಕೆ ರೆಡಿ ಆಗಿದ್ದವರು ಅದೇ ಗಂಡನಿಂದ ಶಾಬಾಷ್ ಗಿರಿಯನ್ನ ಗಿಟ್ಟಿಸ್ಕೊಂಡು ಈಗ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ರೇಷ್ಮಾ ಅಂತಾನೆ ಫೇಮಸ್ ಆಗ್ತಾ ಇರುವಂತ ರೇಷ್ಮಾ ಅವ್ರನ್ನ welcome ಮಾಡ್ತಾ ಇದ್ದೀನಿ. ಬನ್ನಿ ಮೇಡಮ್.
ನಮಸ್ತೆ sir.
Thank you madam, welcome.
Hi friends.
ನಿಮ್ಮ ಯಥಾ ಪ್ರಕಾರ welcome ಮಾಡ್ತಿರಲ್ಲ, ಆ ರೀತಿ welcome ಮಾಡಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ, ಸಲಾಮ್ ಅಲೈಕುಮ್.
ಮೇಡಮ್, ಈಗ ನೀವು ಸೋಷಿಯಲ್ ಮೀಡಿಯಾ ಒಂದು ಹೆಣ್ಮಗಳಿಗೆ ಸೇಫ್ಟಿ ಅಲ್ಲ ಅಂತ ಹೇಳ್ತಾರೆ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಹೆಣ್ಮಕ್ಳೇ ಇಲ್ಲಿ ಮುಂದೆ ಬರ್ಬೇಕು ಅಂತ ನಾನು ಬಯಸ್ತೀನಿ. ಯಾಕಂದ್ರೆ ಹೆಣ್ಮಕ್ಳು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ಕೊಂಡು, ಬತ್ತಿ ಉಚ್ಕೊಂಡು, ಮನೆ ಕೆಲಸ ಮಾಡ್ಕೊಂಡು ಎಲ್ಲಾರು ಹೆಣ್ಮಕ್ಳು ತುಂಬಾ ಕಷ್ಟ ಪಡ್ತಾ ಇದ್ರೆ ನನ್ಗೆ ಗೊತ್ತು ಅದು ಏನ್ ಕಷ್ಟ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಾವು ಮಾಡಿದ್ವಿ, ನಾನು ಮಾಡಿದೀನಿ. ಅದಕ್ಕೆ ನಾನು ಈ ತರ ಮುಂದೆ ಬರ್ತೀನಿ ಅಂತ ನಾನು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನಾನು ಜನತವ ಎಲ್ಲ ಬೈಸ್ಕೊಂಡು ಉಗಿಸ್ಕೊಂಡು, ನಮ್ಮ ಯಜಮಾನ್ರ ಹತ್ರ ಚೆನ್ನಾಗಿ ಉಗಿಸ್ಕೊಂಡು ಒದೆ ತಿಂದಿ ನಾನ್ ಬಿಡಲ್ಲ ಇನ್ಸ್ಟಾಗ್ರಾಮ್ ಅಂತ ಹೇಳ್ಬಿಟ್ಟು ಮುಂದೆ ಬಂದಿರೋದು.
ಇದರಿಂದ ಖುಷಿ ಆಗ್ತಿದೆ.
ಈ ಸೋಷಿಯಲ್ ಮೀಡಿಯಾ ಬಳಸ್ತಾ ಇದ್ರೆ ಸ್ಟಾರ್ಟಿಂಗ್ ನೀವು ವೈರಲ್ ಆದಂತ ಒಂದು ವಿಡಿಯೋ ಯಾವ್ದಂತೀರಾ?
ನಾನು ನನ್ ಮಗ ನಾನು ಒಂದು ವಿಡಿಯೋ ಮಾಡಿದ್ವಿ ಅಣ್ಣಯ್ಯ ಫಿಲಮ್ದು.
ಹ್ಮ್
ಆ ವಿಡಿಯೋದಲ್ಲಿ ಒಂದು 5 ಲೈಕ್, 5-10 ಲೈಕ್ ಬಂದಿದ್ದು ಅಷ್ಟೇ.
ಹ್ಮ್ ಹ್ಮ್
ನಾನು ಲೈಕ್ ಅಂದ್ರೆ ನಾನು ನನ್ ಮಗ ಮಾಡಿದಾನಲ್ಲ ನನ್ ಖುಷಿ, ಜನ ಒಪ್ತಾರೋ ಇಲ್ವೋ ಅಂತ ನಾನು ನನ್ ಮಗನ್ ನೋಡ್ಬೇಕು ಅಂತ ನನ್ ಖುಷಿ.
ಹ್ಮ್
ಅಯ್ಯೋ ನೋಡಿದ ತಕ್ಷಣ ನನ್ ಮಗನ್ ನೋಡೋದ್ ಖುಷಿ. ಅದು ಜನ ಒಪ್ಪಿಲ್ಲ ಅಂತ ಹೇಳ್ಬಿಟ್ಟು ಇವನು ಡಿಲೀಟ್ ಮಾಡ್ಬಿಟ್ಟ.
ಹ್ಮ್
ಅಯ್ಯೋ ಲೈಕೆ ಬಂದಿಲ್ಲ ಯಾಕಮ್ಮ ನಮ್ಗೆ ಅಂತ ಹೇಳ್ಬಿಟ್ಟು ನಂಗೆ ತುಂಬಾ ಬೇಜಾರಾಯ್ತು ಅವಾಗ. ಅವಾಗ ನಾನೇ ಬೈಕೊಂಡಿದ್ದೆ, ನನ್ನೊಂಥರ ಬೇವರ್ಸಿ ಇದ್ದಂಗೆ, ನನ್ಗೆ ಹಿಂದು ಮುಂದೆ ಯಾರು ಇಲ್ಲ, ನನ್ನೊಂಥರ ಬೇವರ್ಸಿ ಇದ್ದಂಗೆ ಅಂತ ಬೈಕೊಂಡಿದ್ದೆ. ಅವಾಗ ಜನಗಳು ನೀವು ಬೇವರ್ಸಿ ಅಲ್ಲ ಹಳೆ ಬೇವರ್ಸಿ ಅಂತ ಬೈದಿದ್ರು. ಅವಾಗ ಟ್ರೋಲ್ ಆಗಿ ನಾನು ಇಂಪ್ರೂವ್ಮೆಂಟ್ ಆಗಿದ್ದೆ ಈ ಜನದಿಂದ.
ಎಸ್ ಮೇಡಮ್, ಈಗ ಸ್ಟಾರ್ಟಿಂಗ್ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಬಳಸ್ಬೇಕಾದ್ರೆ ಒಂದಿಷ್ಟು ಭಯ ಇರುತ್ತೆ. ಆ ಭಯ ಯಾವ ರೀತಿ ಹೋಯ್ತಂತೀರಾ? ಏನು ಲೈಕ್ಸ್ಗೋಸ್ಕರನೇ ಮಾಡೋಣ ಅಂತ ಅನ್ಸ್ಬಿಡ್ತಾ?
ಒಳ್ಳೆ ಕೆಲಸ ಮಾಡಿದ್ರೆ ಭಯ ಯಾರಿಗೂ ಇರಲ್ಲ.
ಹ್ಮ್
ಬಟ್ ನಾನು ಭಯ ಅಂತ ನನ್ಗೆ ಮನ್ಸಲ್ಲಿ ಇಲ್ವೇ ಇಲ್ಲ. ಭಯ ಪಟ್ರೆ ನಾವು ಲವ್ ಮ್ಯಾರೇಜ್ ಆಗ್ತಿರ್ಲಿಲ್ಲ.
ಹಾ ಹಾ
ಬಟ್ ಭಯ ಇಲ್ಲ ನನ್ಗೆ. ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ತಪ್ಪೇನು ಇಲ್ವಲ್ಲ ಅಂತ ಅನ್ಸುತ್ತೆ ನನ್ಗೆ. ನನ್ಗೆ ಭಯ ಇಲ್ಲ ಅಷ್ಟೇ.
ಯಜಮಾನ್ರ ಬಗ್ಗೆ ಏನಂತೀರಾ?
ಯಜಮಾನ್ರ ಬಗ್ಗೆ ಭಯ ಇದ್ದೇ ಇರುತ್ತೆ ಎಲ್ಲಾ ಹೆಣ್ಮಕ್ಳುವೆ. ಒಟ್ನಲ್ಲಿ ಅವ್ರು ಬಂದ್ ಬೈದಿದ್ರಲ್ಲ, ಅವಾಗ ಭಯ ಆಯ್ತು, ಅಳು ಬಂತು ತುಂಬಾ. ಹತ್ತು ನಾನು ಜನಕ್ಕೆ ಕೇಳ್ಕೊಂಡೆ, ಇನ್ನೊಂದ್ಸಲಿ ನಾನ್ ಮಾಡೋದೇ ಇಲ್ಲ, ಸಾಕು ಸಾಕಾಗ್ಬಿಟ್ಟೈತೆ ಜೀವನ, ನಾನ್ ಮಾಡಲ್ಲ ಅಂತ ಹೇಳ್ದೆ. ಅದೇ ಒಂದು 10 ನಿಮಿಷ 15 ನಿಮಿಷ ಕುತ್ಕೊಂಡು ಯೋಚನೆ ಮಾಡ್ದೆ, ಯಾಕ್ ಭಯ ಪಡ್ಬೇಕು, ನಾನೇನ್ ತಪ್ಪು ಮಾಡ್ತಾ ಇಲ್ವಲ್ಲ, ನಾನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ದೆ ರೀಲ್.
ಈ ರೀಲ್ಸ್ ಮಾಡ್ತಾ ಹೋಗ್ತಾ ಇರ್ತೀರ, ಏನ್ ಯೂಸ್ ಅದರಿಂದ?
ಏನು ಯೂಸ್ ಆಗಿಲ್ಲ ಅಂದ್ರೆ ನನ್ಗೆ ಜನ ಒಂದು ಲೈಕ್ ಕೊಡ್ತಾರೆ ನೋಡಿ, ಹಾರ್ಟ್ ಹಾಕೋದು, ಕಣ್ಣಲ್ಲಿ ಇದ್ ಮಾಡೋದು, ಅದ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಇನ್ನೂ ಲೈಕ್ ಬರ್ತಿದೇನೋ, ಇನ್ನೂ ಲೈಕ್ ಮಾಡ್ತಾರೇನೋ ಅಂತ ನೋಡ್ತಾ ಇರ್ತೀನಿ ನಾನು ತೆಗ್ದಿದ್ದೆ ಇನ್ಸ್ಟಾಗ್ರಾಮ್.
ಅಂದ್ರೆ ಜನಗಳ ಪ್ರೀತಿಗೋಸ್ಕರ ರೀಲ್ಸ್ ಮಾಡ್ತಾ ಇದ್ದೀರಾ.
ಜನಗಳ ಪ್ರೀತಿಗೋಸ್ಕರ ನಾನು ಇರೋದು ರೇಷ್ಮಾ.
ಹಾ ಹಾ ಹಾ
ಜನಗಳ ಪ್ರೀತಿ ಕೊಡ್ತಾರಲ್ಲ, ನನ್ಗೆ ತುಂಬಾ ಇಷ್ಟ. ನನ್ಗೆ ನನ್ನ ಅಪ್ಪ ಅಮ್ಮನ ಪ್ರೀತಿ ತುಂಬಾ ಕಮ್ಮಿ ಸಿಕ್ಕಿದೆ ಚಿಕ್ಕ ಹುಡುಗಿಂದನೂ ಅಷ್ಟೇ. ಒಂದು ಮೆಚೂರ್ ಆಗೋ ಸಿಕ್ತು ಇಲ್ಲ ಅನ್ನಲ್ಲ. ಆಮೇಲೆ ಗಾರ್ಮೆಂಟ್ಸ್ ಕೆಲಸ ಮಾಡೋದು, ಆಮೇಲೆ ಮದ್ವೆ ಆದ್ವಿ, ನಾನ್ ದೂರ ಆಗ್ಬಿಟ್ಟೆ ನಮ್ಮ ಅಪ್ಪ ಅಮ್ಮನ ಕಡೆಯಿಂದ ಒಂದ್ 15 ವರ್ಷಕ್ಕೇನೆ.
ಹಾ ಹಾ.
ಅವಾಗ್ಲಿಂದ ನನ್ಗೆ ಅಪ್ಪ ಅಮ್ಮನ ಪ್ರೀತಿ ತುಂಬಾ ಕಮ್ಮಿ ಸಿಕ್ತು. ನಮ್ಮ ಅಕ್ಕ ತಂಗಿರು ಅಣ್ಣ ಎಲ್ಲ ನಮ್ಮ ಅಮ್ಮನ ಹತ್ರನೇ ಇರೋದು, ಎಲ್ಲ ಫ್ಯಾಮಿಲಿ ನಮ್ಮ ಅಕ್ಕ ತಂಗಿರೆಲ್ಲ ನಮ್ಮ ಅಮ್ಮನ ಹತ್ರನೇ ಇರೋದು. ನಾನು ಒಬ್ಳೇ ಇಲ್ಲಿ ಬೆಂಗಳೂರಲ್ಲಿ ಇದ್ದು, ಎಲ್ಲ ಹಾಸನ ಜಿಲ್ಲೆ ಎಲ್ಲ ಅಲ್ಲೇ.
ನಿಮ್ದು ಲವ್ ಮ್ಯಾರೇಜ್ ಅಂತಂದ್ರೆ ಸ್ವಲ್ಪ ಏನಾದ್ರು ಹೇಳ್ಬೋದಾ?
ಸ್ವಲ್ಪ ಎಲ್ಲ ತುಂಬಾನೇ ಹೇಳ್ತೀನಿ.
ಓಕೆ.
ಅದೇ ಇವ್ರು ನಾನು ಹಾಸ್ಟೆಲ್ ಇದ್ದೆ, ಮಹಾಲಕ್ಷ್ಮಿ ಲೇಔಟ್ ಇನ್ಸಲ್ಟ್ ಇಸ್ಕಾನ್ ಟೆಂಪಲ್ ಇದೆಯಲ್ಲ, ಯಶವಂತಪುರ, ಅಲ್ಲಿ ಮಹಾಲಕ್ಷ್ಮಿ ಲೇಔಟ್ ಅಂತ ಇದೆ, ಅಲ್ಲಿ ನಾನಿದ್ದೆ.
ಹ್ಮ್ ಹ್ಮ್
ಇವ್ರು ಬಂದ್ಬಿಟ್ಟು ಇಲ್ಲಿ ಬನಶಂಕರಿಲಿ ಇದ್ದಿದ್ದು, ಮರಳು ಸೇಲ್ ಮಾಡ್ತಾರೆ ಇವ್ರು. ಅಲ್ಲಿ ಮರಳು ಅಂತ ಹೇಳ್ಬಿಟ್ಟು ಅಲ್ಲಿ ಬಂದಿರೋ ಒಂದ್ಸಲಿ ಮರಳು ಹಾಕಕ್ಕೆ, ಅವಾಗ ಅಲ್ಲಿ ಪರಿಚಯ ಆದ್ರು. ಅಂದ್ರೆ ನನ್ ಮುಖ ಇವ್ರು ನೋಡಿತಿಲ್ಲ, ಫೋನ್ ನಂಬರ್ ಮಾತ್ರ ಇದ್ದಿತ್ತು.
ಹಾ
ಆಮೇಲಿಂದ ಆಯ್ತು ಅಂತ ಫೋನಲ್ಲೇ ಮಾತಾಡಿದ್ವಿ ಒಂದ್ 5-6 ದಿವಸ. 6ನೇ ದಿವಸ ಇವ್ರು ಬಂದ್ರು ಮುಂದೆ. ಆಮೇಲೆ ನಮ್ಮ ಅಪ್ಪ ಟೆಕ್ಸ್ಪೋರ್ಟ್ ಹೆಡ್ ಆಫೀಸ್ ಕೆಲಸ ಮಾಡ್ತಾ ಇದ್ರು. ಅಲ್ಲೇ ಗುರುಂಟಪಳ್ಳಿಯಲ್ಲಿ ಟೆಕ್ಸ್ಪೋರ್ಟ್ ಹೆಡ್ ಆಫೀಸ್ ಅಂತ ಕೆಲಸ ಇದೆ ಆಫೀಸು, ಅದ್ರಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿ ಬಂದ್ರು, ಇವ್ರು ತೋರಿಸ್ದೆ ನನ್ನ ಅಪ್ಪನ್ಗೆ ಕರ್ಕೊಂಡು ಹೋಗ್ಬಿಟ್ಟು. ಇವ್ರು ಚಿಂಗಮ್ ತಿನ್ಕೊಂಡು ಕೂತಿದ್ರು. ಆಮೇಲೆ ಏನಮ್ಮ ಇವ್ರು ಚಿಂಗಮ್ ತಿನ್ಕೊಂಡು ಕೂತವ್ರೆ, ರೌಡಿ ತರ ಇದಾರೆ ಫೇಸ್ ಎಲ್ಲ.
ಬೇಡ ಅಂತ ಹೇಳಿದ್ರು. ನಾನ್ ಬಂದು ಇವ್ರಿಗೆ ಹಂಗೆ ಹೇಳ್ದೆ ರೀ, ಬೇಡ ಅಂತ ಹೇಳ್ತವ್ರೆ ಅಂತ. ಇವ್ರು ಹೇಳಿದ್ರು, ನಿಮ್ಮಪ್ಪ ಎಲ್ಲೇ ಅವು ಸಿಕ್ಕಿಲ್ಲ ನಿಮ್ಗೆ ಎತ್ಕೊಂಡೋಗಿ ಮದ್ವೆ ಆಗ್ತೀನಿ ಅಂತ ಹೇಳಿದ್ರು.
ಓ
ಆಹಾ, ಇವ್ರಿಗೆ ಬಿಡ್ಬೇಡ್ದು, ಇವ್ರ ಮಾತು ಖಡಕ್ಕಾಗಿದೆ, ಖಡಕ್ಕಾಗಿದೆ, ನಾನ್ ಇವ್ರಿಗೆ ಬಿಡ್ಬೇಡ್ದು, ಇವ್ರ ಮದ್ವೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಮದ್ವೆ ಆಗಿದ್ದು.
ಪ್ರೀತಿ ಮಾಡಿದ್ರೆ ಜಗಕ್ಕೆ ಎದುರಬಾರ್ದು ಅನ್ನೋ ರೀತಿಯಲ್ಲಿ
ಪ್ರೀತಿ ಮಾಡಬಾರದು, ಮಾಡಿದರೆ ಜನಕ್ಕೆ ಎದರಬಾರದು, ಜಗಕ್ಕೆ ಎದರಬಾರದು.
ಜಗಕ್ಕೆ ಎದರಬೇಕು, ಎದರಬಾರದು. ಈ ಬ್ಯಾಡ್ ಕಾಮೆಂಟ್ ಗಳನ್ನ ಹಾಕ್ತಾ ಇರ್ತಾರಲ್ಲ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರ ಒಬ್ರು ಹೆಣ್ಮಗಳಾಗಿ?
ಅದೇ ಏನಂಗ್ ಗೊತ್ತಾ, ನೀವು ಒಬ್ರಿಗೆ ಒಳ್ಳೇದ್ ಮಾಡಿ, ಆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾರೆ.
ಎಸ್
ಒಬ್ರಿಗೆ ಕೆಟ್ಟೋಗ್ಲಿ ಅವರು, ಹಾಳಾಗ್ಲಿ ಅವರು ಅಂತ ಯಾವತ್ತೂ ಯೋಚನೆ ಮಾಡ್ಬಿಡಿ. ಯಾಕಂದ್ರೆ ನಿಮ್ ಮನ್ಸಲ್ಲಿ ಅದು ಆಗುತ್ತೆ. ನಾವು ಹೇಳಿಲ್ಲ ಅಂದ್ರೆ ಆ ದೇವ್ರು ನಿಮ್ಗೆ ಹೇಳುತ್ತೆ. ನಾವ್ ಹೇಳಲ್ಲ, ನಾವ್ ಬಾಯಿ ಮುಚ್ಕೊಂಡೇ ಇರ್ತೀವಿ, ಬಟ್ ಆ ದೇವ್ರು ಬಿಡಲ್ಲ. ದೇವ್ರು ನೋಡ್ತಾ ಇರ್ತಾರೆ, ನಮ್ಮ ಅಕ್ಕಪಕ್ಕನೇ ದೇವ್ರು ಇರ್ತಾರೆ. ಯಾರ್ ನಂಬ್ತೀರೋ ಅವ್ರ ದೇವ್ರಿಗೆ ಅವ್ರು ಒಳ್ಳೆ ಕಮೆಂಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೋಡಿ, ನಿಮ್ಮಿಂದ ಒಳ್ಳೆ ಕೆಲಸ ಆದ್ರೆ ಒಂದು ಲೈಕ್ ಮಾಡಿ, ಒಳ್ಳೇದ್ ಕೆಲಸ ಮಾಡ್ಬೇಕು ಇವ್ರ ರೀಲ್ ಇಷ್ಟ ಆದ್ರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದ್ರೆ ಶೇರ್ ಮಾಡಿ. ಕಾಮೆಂಟ್ ಮಾಡ್ಬೇಕಾಗಿತ್ತಂದ್ರೆ ಒಂದು ಸಜೆಷನ್ ರೀತಿಯಲ್ಲಿ, ಬದಲಾವಣೆ ಆಗೋ ರೀತಿಯಲ್ಲಿ ಕಾಮೆಂಟ್ಗಳನ್ನ ಮಾಡಿ. ಅದನ್ನ ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ಈ ಮಾಡಕ್ಕೆ ಕೆಲಸನೇ ಇಲ್ಲದೆ ಇರೋರು ಮಾಡ್ತಾರೆ ನೋಡಿ, ಅಂತ ಕೆಲಸನ ನೀವುಗಳು ಮಾಡಬೇಡಿ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾನ ಒಂದು ಒಳ್ಳೆ ರೀತಿಯಲ್ಲಿ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಇವ್ರೇನ್ ಕೆಟ್ಟದಾಗಿ ಮಾಡ್ತಾ ಇಲ್ಲ, ಕೆಟ್ಟದಾಗಿ ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ಅಂಥವ್ರುಗಳಿಗೆ ಕಾಮೆಂಟ್ ಮಾಡಿದ್ರೆ ಒಂದ್ ರೀತಿ ಸರಿ ಅನ್ಬೋದು. ಇವರು ತಮ್ಮ ಜೀವನವನ್ನು ರೂಪಿಸ್ಕೊಳ್ಳೋಕೆ ಎಲ್ಲಿ ನನಗೆ ಅವಮಾನ ಆಗಿದೆಯೋ ಅಲ್ಲೇ ಸನ್ಮಾನ ಮಾಡ್ಕೋಬೇಕಂತೇಳಿ ಗಟ್ಟಿಗಿತ್ತಿಯಾಗಿ ನಿಂತ್ಕೊಂಡಿದ್ದಾರೆ ರೀಲ್ಸ್ ರೇಷ್ಮಾ ಅವರು. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ವೈರಲ್ ಆಗ್ತಾ ಇದ್ದಾರೆ ಸಹ, ಹಾಯ್ ಫ್ರೆಂಡ್ಸ್ ಅಂತ ಅನ್ನುವ ಮೂಲಕ, ಬೇರೆ ಬೇರೆ ಡೈಲಾಗ್ಗಳ ಮೂಲಕ. ಇಂಥವ್ರನ್ನ ಬೆಳೆಸೋದ್ರಿಂದ ಮತ್ತಷ್ಟು ಹೆಣ್ಮಕ್ಳು ಈ ಒಂದು ವೇದಿಕೆಯನ್ನ ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಳ್ತಾರೆ. ಹಾಗಾಗಿ ನಾನು ಇದನ್ನೇ ಹೇಳ್ತಾ ಇರೋದು, ಮೇಡಮ್ ಅವ್ರನ್ನೂ ಅದನ್ನೇ ಹೇಳ್ತಾ ಇದ್ದಾರೆ. ಈಗ ಮೇಡಮ್ ಅವ್ರನ್ನ ಕೇಳಿದ್ರೆ ಇವರ ಯಜಮಾನರು ಯಾವ ರೀತಿಯಲ್ಲಿ ಸಾಥ್ ಮಾಡಿದ್ರು ಅನ್ನೋದನ್ನ ಅವ್ರ ಮೂಲಕನೇ ಕೇಳ್ಕೊಳ್ಳೋಣ ಬನ್ನಿ ಸರ್. ಈಗ ನಿಮ್ಮ ಮನೆಯವರು ಸ್ಟಾರ್ಟಿಂಗ್ ರೀಲ್ ಮಾಡಿದಾಗ ಏನ್ ಅನ್ಸುತ್ತೆ ಸರ್?
ಇಲ್ಲ ಸರ್. ಸ್ಟಾರ್ಟಿಂಗ್ ರೀಲ್ ಮಾಡಿದಾಗ ಸ್ವಲ್ಪ ಬ್ಯಾಡ್ ಕಮೆಂಟ್ಸ್ಗಳು ಎಲ್ಲ ಬರ್ತಾ ಇತ್ತು. ಅದು ನೋಡಿ ಸ್ವಲ್ಪ ಬೇಜಾರಾಗೋದು. ಏನ್ ಈ ತರ ಎಲ್ಲ ಮಾಡ್ತಾ ಇದೀಯ, ಸುಮ್ಮನೆ ಮನೇಲಿ ಕೂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ವಾ ನೀನು, ಇದೆಲ್ಲ ಮಾಡ್ಕೊಂಡಿರ್ತೀಯಲ್ಲ, ನಾಲ್ಕು ಜನ ನೋಡೋರು ನಮ್ಗೆ ಬಾಯ್ ಬಂದ ಮಾತಾಡ್ತಾವ್ರೆ ಹಂಗೆ ಹಿಂಗೆ ಅಂತೇಳಿ ತುಂಬಾ ಸ್ವಲ್ಪ ಇದಾಗಿ ಮಾಡ್ತು. ಆಮೇಲೆ ಸ್ವಲ್ಪ ಒಂದ್ ಸತಿ ಎರಡು ಸತಿ ಜಗಳನೂ ಆಯ್ತು. ಜಗಳ ಆಗಿ ಮನೆಯಲ್ಲೂ ಸ್ವಲ್ಪ ಇದಾಗಿ ಇದಾಯ್ತು. ಆಮೇಲೆ ಆಮೇಲೆ ಅವ್ರು ಬಿಟ್ಟಿಲ್ಲ, ನಾನಿಲ್ಲ ಟೈಮಲ್ಲಿ ರೀಲ್ಸ್ಗಳು ಮಾಡ್ತಾನೆ ಹೋಗೋದು, ಇದು ಮಾಡ್ತಾನೆ. ಆಮೇಲೆ ಆಮೇಲೆ ನೋಡ್ತಾ ಇದ್ದಂಗೆ ಕಮೆಂಟ್ಸ್ಗಳು ಚೆನ್ನಾಗಿ ಬರ್ತಾ ಇದ್ವು. ಅವಾಗ ನಾನು ತಿಳ್ಕೊಂಡೆ, ಓ ಏನೋ ಮಾಡ್ಕೊಳ್ಳಿ ಬಿಡಪ್ಪ, ಏನೋ ಮಾಡ್ಕೊಂಡಿರ್ತಾರೆ, ಅವೇನೋ ಇದು ಮಾಡ್ಕೊಂಡಿದ್ದಾಗ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟೆ. ಇವಾಗ ನೋಡಿದ್ರೆ ಬರ್ತಾ ಬರ್ತಾ ತುಂಬಾ ಫಾಸ್ಟ್ ಕ್ಲಿಕ್ ಆಗೋಯ್ತು.
ಎಸ್,
ಅದು ಇನ್ನೂ ನಾನು ಬಿಟ್ಬಿಟ್ಟಿದ್ದೀನಿ, ಆರಾಮ ಮಾಡಿ.
ಸ್ಟಾರ್ಟಿಂಗ್ ಟೈಮ್ ರೀಲ್ ಮಾಡಿರ್ತಾರೆ, ವೈರಲ್ ಆಗಿರುತ್ತೆ, ಕಾಮೆಂಟ್ಗಳು ಒಳ್ಳೇದು ಬಂದಿರುತ್ತೆ, ಕೆಟ್ಟದು ಬಂದಿರುತ್ತೆ. ನಿಮ್ಮ ಫ್ರೆಂಡ್ಸ್ ಏನು ಹೇಳಿದ್ದುಂಟು?
ಹಾಂ, ನಮ್ಮ ಇಷ್ಟು ಅದೆಲ್ಲ ಫಸ್ಟ್ ಕೇಳಿದ್ದಾರೆ.
ಬೇಕಾಗಿ ನಿಮ್ಮ ಮನೆಯವರಿಗೆ ಅಂತೇಳಿ.
ಇದೆಲ್ಲ ಮಾಡ್ತಾರಲ್ಲಪ್ಪ, ಏನ್ ಇದೆಲ್ಲ ಬೇಕಾ ನೋಡಿ, ಹಿಂಗೆಲ್ಲ ಒಳ್ಳೇದ್ ಮಾಡಿರೋದು ಹೇಳಿರಲ್ಲ, ನಾವ್ ಓದಿರಲ್ಲ, ನಮ್ಗ್ ಗೊತ್ತಿಲ್ಲ ಅದು. ಅವ್ರು ಹೇಳ್ತಾರೆ ಈ ತರ ನೋಡಪ್ಪ, ಯಾವ್ದಾದ್ರು ಬ್ಯಾಡ್ ಕಮೆಂಟ್ ಬರ್ತಾ ಇದೆ, ಅದ್ ಮಾಡ್ತಾ ಇದೆ, ನಿಮ್ಮ ಅಕ್ಕ ನೀವು ಮಿಸ್ಸಸ್ ಕೇಳು, ಆರಾಮಾಗಿರೋ ಕೇಳೋದೆಲ್ಲ ಏನಕ್ಕೆ ಮಾಡ್ತೀರಾ, ಅವ್ರ ಫ್ರೆಂಡ್ಸೇ ಅಂತಲ್ಲ, ನಮ್ ರಿಲೇಷನ್ ಅಲ್ಲೂ ಹೇಳಿದ್ದಾರೆ. ಸರಿ ನಾನು ಹೇಳ್ತೀನಿ, ನಾನು ಮಾತಾಡ್ತೀನಿ ಅಂತ ಹೇಳಿ ಮನೇಲಿ ಹೇಳಿದ್ದೀನಿ. ಆದ್ರೂ ಸ್ವಲ್ಪ ಜಗಳ, ಅದ್ರ ಬಗ್ಗೆ ಜಗಳನೂ ಆಯ್ತು. ಆಮೇಲೆ ಸ್ವಲ್ಪ ತಿರ್ಗಾ ಹಂಗೆ ಬಿಟ್ಬಿಟ್ಟೆ ನಾನು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ಅಯ್ಯೋ ಬಿಡೋ, ಏನಾದ್ರು ಮಾಡ್ಕೊಳ್ಳಿ, ನಾನು ಎಂತ ಅದ್ರ ಏನ್ ಬರುತ್ತೋ ಮಾಡ್ಕೊಂಡು ಹೋಗ್ಲಿ, ಅವಳು ನನ್ನ ನಂಬ್ಕೊಂಡ್ ಬಂದಿದ್ದಾಳೆ, ಅವಳನ್ನ ಏನ್ ಬೇಕಾದ್ರೆ ಮಾಡ್ಕೊಂಡು, ಅವ್ರಿಗೆ ಯಾರು ಇದಾರೆ ಇವಾಗ, ಅವ್ರೇನೋ ಮೊಬೈಲ್ ಇಟ್ಕೊಂಡು ಏನೋ ಮಾಡ್ಕೋತ ಹೋಗ್ಲಿ ಅನ್ಬಿಟ್ಟು ಬಿಟ್ಬಿಟ್ಟೆ ನಾನು.
ಈ ಸೋಷಿಯಲ್ ಮೀಡಿಯಾ ರೀಲ್ಸ್ ಮಾಡಿ ಹಾಳಾಗ್ತಾ ಇದ್ದಾಳೆ ಅಂತೇಳಿ ಫಸ್ಟಿಗೆ ಅನ್ಸಿರ್ಬೋದು, ಬಟ್ ಈಗ
ಇವಾಗ ಎಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ಗಳು ಬರ್ತಾರೆ, ಒಳ್ಳೊಳ್ಳೆ ತುಂಬಾ ಜನ ಲೈಕ್ ಮಾಡ್ತಾವ್ರೆ. ಮೊನ್ನೆ ನನ್ನ ನಂಬರ್ ಕೂಡ ಇವ್ರು ಹಾಕ್ಬಿಟ್ರು ಇನ್ಸ್ಟಾಗ್ರಾಮ್ ಅಲ್ಲಿ. ಒಂದ್ ದಿನಕ್ಕೆ ಒಂದು 250 ಕಾಲ್ ಮೇಲೆ ಬಂದಿದೆ ನನಗೆ.
500 600 ಕಾಲ್ ಬರುತ್ತೆ.
ಡೈಲಿ ಕಾಲ್ಗಳು ಬರ್ತಾನೆ ಇದೆ. ಆಮೇಲೆ ತಿರ್ಗಾ ಅದನ್ನ ತೆಗ್ಸ್ಬಿಟ್ಟೆ ನಾನು. ಯಾಕಂದ್ರೆ ಅದ್ರಲ್ಲಿ ಸ್ವಲ್ಪ 100ರಲ್ಲಿ 98 ಜನ ಒಳ್ಳೇದ್ ಹೇಳಿದ್ರೆ ಒಂದಿಬ್ರು ಮಾತ್ರ ಕೆಟ್ಟದಾಗಿ ಹೇಳ್ತಾರೆ ಅದ್ರಲ್ಲಿ. ಅದು ನಾನು ಅವ್ರ ಫೋನ್ ನಂಬರು ಎಲ್ಲ ಲಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಕಮೆಂಟ್ಗಳು ಮಾಡಿ ಇದೆಲ್ಲ ನೀನ್ ಬೇಡ, ಇದು ಹೇಳ್ತಾ ಇದೀನಿ, ನಿನ್ ಹೆಂಡತಿಗೆ ಹೇಳ್ಬಿಡು, ಧಮ್ಕಿ ಕೊಡೋದು ನನಗೆ ಫೋನ್ ಮಾಡ್ಬಿಟ್ಟು ಟಾರ್ಚರ್ ಇಕ್ತಾ ಇದಾರೆ. ನಾನು ಹೇಳಿದ್ದೀನಿ ಹಂಗೂನು, ಇದೆಲ್ಲ ನಾನು ಯಾವ್ದಕ್ಕೂ ನಾನು ಬಗ್ಗಲ್ಲ ಸ್ವಾಮಿ, ನಮ್ಮ ಮಿಸಸ್ ಏನ್ ಮಾಡ್ತಾಳೆ ಅದ್ ಮಾಡ್ತಾ ಇರ್ಲಿ, ಅದ್ರ ಬಗ್ಗೆ ನಾನು ಇರ್ತಲ್ಲ. ನಿಮ್ಗೇನಿದೆ ನೀವು ನೋಡ್ಕೊಳ್ಳಿ, ನೀವೇನಕ್ಕೆ ನಿಮ್ಗೆ ಇಷ್ಟ ಇಲ್ವಾ, ನೋಡಕ್ ಇಷ್ಟ ಇಲ್ವಾ ವಿಡಿಯೋನ ಡಿಲೀಟ್ ಮಾಡಿ. ನೀವ್ ಯಾಕೆ ನೋಡ್ಬಿಟ್ಟು ಹೊಟ್ಟೆ ಉರ್ಸ್ಕೊಂಡು ನಮ್ಮ ಮೇಲೆ ಫೋನ್ಗಳು ಮಾಡಿ ಟಾರ್ಚರ್ ಏನಕ್ಕೆ ಮಾಡ್ತೀರಾ ನೀವು? ನಿಮಗೆ ನಾವು ಹೇಳಿದ್ವ, ಇದು ನಮ್ಮ ವಿಡಿಯೋ ನೋಡಿ ನಮ್ಗೆ ಶೇರ್ ಮಾಡಿ ನಮ್ಗೆ ಲೈಕ್ ಮಾಡಿ ಅಂತ ನಾವೇನು ಕೇಳ್ಕೊಂಡಿದ್ದೀವ? ನಿಮಗೆ ಇಷ್ಟ ಇಲ್ಲ ತಾನೇ ಕಟ್ ಮಾಡಿ ಬಿಸಾಕಿ ಅಂತ ಹೇಳಿದ್ದೀನಿ. ಒಂದು 4-5 ಜನ ಕಾಲ್ ಮಾಡಿದ್ದಾರೆ ಇದುವರೆಗೂ, ಮಾಡಿ ಸ್ವಲ್ಪ ಏನೇನೋ ಹೇಳಿದ್ದಾರೆ. ನಾನು ಅವನು, ನಾನು ಇವನು, ನಾನು ಅವನ ತಮ್ಮ, ನಾನು ಇವನ್ ತಮ್ಮ, ನಾನು ಹಂಗ್ ಮಾಡ್ಬಿಡ್ತೀನಿ, ನಾನು ಹಿಂಗ್ ಮಾಡ್ಬಿಡ್ತೀನಿ ಅಂತ ಹೇಳಿ. ಇನ್ನು ಗಂಟ 3-4 ದಿನ ಆಯ್ತು, ಇನ್ನು ಗಂಟ ಬರೋದ್ರಲ್ಲೇ ಇದ್ದಾರೆ, ಕಿತ್ಕೊಳ್ಳೋದ್ರಲ್ಲೇ ಇದ್ರಲ್ಲ ಇನ್ನು ಅವರು ಅಂತ ಬ್ಯಾಡ್ ಕಮೆಂಟ್ ಫೋನ್ ಮಾಡಿದ್ರೆ ನಾನು ಇದೇ ಹೇಳ್ತಾ ಇದ್ದೀನಿ ಅವ್ರು.
ನೀವು ಪಕ್ಕ ಯಾರ?
ನಾನಾ Ravichandran.
ನೀವು ಸರ್?
ನಾವು ಸುದೀಪ್ ಸರ್.
ಹೇಳಿ ಸುದೀಪ್ ಸರ್ ಬಗ್ಗೆ ನಿಮ್ಗೆ ಎಷ್ಟು ಇಷ್ಟ?
ಸುದೀಪ್ ಸರ್ ನಾನು ಚಿಕ್ಕ ವಯಸ್ಸಲ್ಲೇ ಹುಚ್ಚ ಪಿಕ್ಚರ್ ನೋಡ್ದಂಗಿಲ್ಲ, ಯಾವತ್ತು ಹುಚ್ಚ ಪಿಕ್ಚರ್ ನೋಡೋದು ಅವತ್ತಿಂದ ನಾನು ಸುದೀಪ್ ಸರ್ದು ಫ್ಯಾನ್ ಸರ್. ಅವಾಗ್ಲಿಂದ ಹಂಗೆ ಹೇಳ್ತಾರೆ. ನನಗೂ ಇವಾಗ ಎಲ್ಲಾರು ಕರೆಯೋದು ರಾಜ ಅಂತ ಕರೀತಾರೆ, ನನ್ನ ಹೆಸರು ರಾಜ ಅಂತ ಹೇಳಿ ಎಲ್ಲರಿಗೂ, ಯಾಸಿನ್ ಅಂತ ಹೇಳಿ ಎಲ್ಲ ರಾಜ ಅಂತಾನೆ ಕರೆಯೋದು. ಸುದೀಪ್ ಸರ್ದು ಯಾವ ಹುಚ್ಚ ಪಿಕ್ಚರ್ ನೋಡೋದ್ನ ಅವಾಗಿಂದ ಎಲ್ಲಾರು Kiccha Sudeep ಅಂದ್ರೆ ಹುಚ್ಚ ರಾಜ ಅಂತಾರೆ.
ಇವ್ರಿಗೆ ಸುದೀಪ್ ಅಂತಾನೆ ನನ್ ಮದ್ವೆ ಆಗಿದ್ದು.
ತುಂಬಾ ದಿನ ಅಷ್ಟ ಹಾಗೆ ಆ ತರಾನೇ ಇದ್ದಿದ್ದು.
ನೀವ್ ಹೆಂಗಿದ್ದೀರಾ ನಾವ್ ನೋಡಿತಿಲ್ವಲ್ಲ, ಹೆಂಗಿದ್ದೀರಾ ಅಂದ್ರೆ ಸುದೀಪ್ ತರ ಇದೀನಿ ಅಂತ ಇವ್ರು ಹೇಳಿದ್ರು. ನೀವ್ ಹೆಂಗಿದ್ದೀರಾ ಅಂದ್ರೆ ನಾನು ರಕ್ಷಿತ್ ತರ ಇದೀನಿ ಅಂದೆ.
ಯಾರಿಗೇನ್ ಕಮ್ಮಿ ಇಲ್ಲ, ಆತರ ಇದ್ವಿ ಅಂತ ಹೇಳ್ಕೊಂಡ್ವಿ ಅಷ್ಟೇ.
ತರ ಇದ್ದೋ ಸರ್ ಅವಾಗ, ಇವಾಗ ಸ್ವಲ್ಪ ಇದಾಗಿದೆ ಅಷ್ಟೇ.
ಮದ್ವೆ ಆದ್ಮೇಲೆ ಎಲ್ಲ ಚೇಂಜ್ ಆಗ್ಬಿಡ್ತಾರಲ್ಲ ಮಕ್ಕಳಾದ್ರೆ ಎಲ್ಲ. ರಕ್ಷಿತಾ ಹೋಗ್ಬಿಟ್ಟು ನಾನು ನೋಡಿ ಹೆಂಗ್ ಆಗ್ಬಿಟ್ಟಿದೀನಿ ಇವಾಗ, ಇವ್ರು ಸುದೀಪ್ ಹೋಗ್ಬಿಟ್ಟು ಹಿಂಗೆ ಅಂಬರೀಷ್ ಅಣ್ಣನ್ ತರ ಆಗ್ಬಿಟ್ಟವ್ರೆ.
ಈ ಟೈಮಲ್ಲಿ ನೀವು ಲೈಫಲ್ಲಿನೇ ಮರೆಯಲಾರದಂತ ಘಟನೆ ನೆನ್ಸ್ಕೊಳ್ಬೇಕಾದ್ರೆ ಅದು ಒಳ್ಳೇದು ಕೆಟ್ಟದು ಯಾವುದನ್ನ ನೆನ್ಸ್ಕೊಳ್ತೀರಾ?
ನನ್ಗೆ ಡೆಲಿವರಿ ಟೈಮಲ್ಲಿ, ನನ್ನ ಮಗಳು ಡೆಲಿವರಿ ಟೈಮಲ್ಲಿ ವಾಣಿ ವಿಲಾಸಲ್ಲಿ ಆಗಿದ್ದು ಎರಡು ಮಕ್ಳುವೆ. ಅವಾಗ ನಮ್ಗೆ ತಿನ್ನಕ್ ಅನ್ನ ಇತ್ತಿಲ್ಲ, ಅವಾಗ ತುಂಬಾ ಕಷ್ಟಪಟ್ಟಿದೀವಿ.
ಚೋಳ ಉಸ್ಮರ್ या उधर फिरोजे.
ತುಂಬಾ ಕಷ್ಟಪಟ್ಟಿದೀವಿ, ಬಟ್ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಕಷ್ಟ ಇದೆ. ಇವಾಗ ಜನಗಳು ಈ ತರ ಆ ತರ ಅಂತ ಹೇಳ್ತಾರೆ, ಯಾರು ತಗೊಂಡ್ ಕೊಡಲ್ಲ ಸರ್ ನಮ್ಗೆ. ಇಲ್ಲಾಂದ್ರೆ ಯಾರು ತಗೊಂಡ್ ಕೊಡಲ್ಲ ನಮ್ಗೆ. ನಮ್ ಮನೆದು ನಮ್ ಕಷ್ಟ ನಮ್ಗೂ ಮಾತ್ರ ಗೊತ್ತು, ಇನ್ಯಾರಿಗೂ ಗೊತ್ತಿಲ್ಲ. ನಮ್ಮ ಯಜಮಾನ್ರಿಗೆ ಊಟ ಇಲ್ಲ ಅಂತ ಹೇಳ್ಬಿಟ್ಟು ಬಂದು ಮಾಡಿನ ಸಲ ಬೆಡ್ ಕೆಳಗಡೆ ಮಲ್ಕೊಂಡವ್ರು ಅವರು. ಅಂದ್ರೆ ನಾನು ಡೆಲಿವರಿ ಆದಾಗ ಮಗು ಆಗಿತ್ತು ನನ್ಗೆ, ಯಾರು ಕುತ್ಕೋಬೇಡ್ದು ಅಲ್ಲಿ ಅಂತ ಹೇಳಿದ್ಕೆ ಇವ್ರ ಕೆಲ್ಸ ಇತ್ತಿಲ್ಲ ಅವಾಗ, ಕೆಲ್ಸ ಹೋಗ್ಬಿಟ್ಟಿತ್ತು. ತಿನ್ನಕ್ ಊಟನೂ ಇತ್ತಿಲ್ಲ ನಮ್ಗೆ. ಅಲ್ಲಿ ಕೊಡೋ ಊಟಕ್ಕೆ ಕಾಯ್ಕೊಂಡ್ ಕುತ್ಕೊಳ್ಳೋದು ನಮ್ಮಮ್ಮ. ವಾಣಿ ವಿಲಾಸಲ್ಲಿ ಮೊಟ್ಟೆ ಆಮೇಲೆ ಬೇಳೆ ಸಾಂಬಾರೆಲ್ಲ ಕೊಡ್ತಾ ಇದ್ರು. ಆ ಊಟಕ್ಕೆ ಕಾಯ್ಕೊಂಡು ಕುತ್ಕೊಂಡು ತಿಂದಿದ್ದೀನಿ ನಾನು. ಬಡತನ ತುಂಬಾ ಇತ್ತು ನಮ್ಗೆ. ಬಡತನ ಏನು ಅಂದ್ರೆ ಅದು ಎಷ್ಟು ಇದಾಗಿದೆ ಅಂದ್ರೆ ನನ್ಗೆ ಮಾತ್ರ ಗೊತ್ತು. ಅದು ಒಂದು ಟೈಮಲ್ಲಿ ನಮ್ಗೆ ಊಟ ಮಾಡಕ್ಕೆ ಅನ್ನ ಇತ್ತಿಲ್ಲ ನಮ್ಗೆ. ಆ ತರ ಟೈಮಲ್ಲಿ ಡಿಪೋ ಅಕ್ಕಿಗೆ ನಾವು ತುಂಬಾ ಕಷ್ಟಪಟ್ಟಿದೀವಿ. ನಮ್ಮತ್ತೆ ಚಿಕ್ಕ ಬಸ್ಸಲ್ಲಿ ಇದ್ವಿ ನಾವು. ನಮ್ಮತ್ತೆ 5 ಕೆಜಿ ಅಕ್ಕಿ ಕಳ್ಸಿದ್ರೆ ಡಿಪೋ ಅಕ್ಕಿ ಅದನ್ನೇ ಕಣ್ಣು ಹೊತ್ಕೊಂಡು ತಿಂತಾ ಇದ್ವಿ ನಾವು, ಗಂಜಿ ಮಾಡ್ಕೊಂಡು ನಮ್ಮ ಮಕ್ಳಿಗೂ ತಿನ್ಸಿದೀನಿ. ಆ ತರ ಬಡತನ ನಾವು ನೋಡಿದೀವಿ.
ಸರ್, ನೀವು ಈ ಮಾತು ಏನು ಹೇಳ್ತೀರಾ?
ಸರ್, ಅನ್ಭವಿಸಿರೋದು ನಾವೇ ಅಲ್ವಾ, ಅದು ನಮ್ಗೆ ಗೊತ್ತಿದೆ. ಅದಕ್ಕೆ ನಾನು ಇದುವರೆಗೂ ಇವಾಗ್ಲೂ ಆಟೋನೇ ಓಡಿಸೋದು. ನಮ್ ಬಡತನದಲ್ಲೇ ಬೆಳಿಬೇಕು, ಬಡತನದಲ್ಲೇ ಇರ್ಬೇಕು ಅನ್ನೋದು ಆಸೆ ನನಗೆ. ಇವತ್ತು ಆಟೋ ಎತ್ಕೊಂಡು ಹೋಗ್ತೀನಿ, ಇವತ್ತು ಆಟೋ ಓಡಿಸ್ತೀನಿ, ಇವತ್ತು ನಾಲ್ಕು ಕಾಸು ದುಡಿತೀನಿ, ತನ್ನ ಮನೆಗೆ ಜೀವನ ಮಾಡ್ತಾ ಇದ್ದೀನಿ.
ಈ ರೀತಿಯ ಒಂದು ಸಿಚುವೇಶನ್ ಎಲ್ಲ ಬಂದು
ಅವ್ರೆಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಹೋಗಿ ಎಲ್ಲೇ ಎತ್ತರಕ್ಕೆ ಬೆಳೆದ್ರು ನಾನು ಆಟೋ ಓಡಿಸೋದು ಮಾತ್ರ ಬಿಡಲ್ಲ ಸರ್. ಆಟೋ ಓಡಿಸ್ಕೊಂಡೇ.
ಯಜಮಾನರಾಗಿ ಈಗ ಹೊಸದಾಗಿ ರೀಲ್ಸ್ ಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗ್ಬೇಕನ್ನೋದು ಹೆಣ್ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಒಬ್ಬ ಗಂಡನಾಗಿ ನೀವು?
ನಾನು ಹೇಳೋದು ಇಷ್ಟಪಡ್ತೀನಿ ಅಂದ್ರೆ ಇದೊಂದೇ ಸರ್. ಇವಾಗ ನಾನು ಹೆಂಗ್ ನಮ್ಮ ಮಿಸ್ಸಸ್ನ ನಾನು ಹೆಂಗೆ ನಾನು ಸಾಥ್ ಕೊಡ್ತಾ ಇದ್ದೀನಿ, ಅದೇ ತರ ನಿಮ್ಮ ಮನೆಯಲ್ಲಿ ನೀವು ನಿಮ್ಮ ಹೆಣ್ಮಕ್ಳಿಗೆ ಸಪೋರ್ಟ್ ಕೊಡ್ರಿ.
ಸಪೋರ್ಟ್ ಕೊಡ್ತಾ ಇದೀವಿ.
ದೇವ್ರು ಒಳ್ಳೇದ್ ಮಾಡ್ಲಿ. ಯಾವತ್ತು ಹೆಣ್ಮಕ್ಳಿಗೆ ತಪ್ಪಾಗಿ ತಿಳ್ಕೊಬೇಡ್ರಿ. ಹೆಣ್ಮಕ್ಳು ಏನ್ ಮಾಡಿದ್ರು ಒಳ್ಳೇದೇ ಮಾಡ್ತಾರೆ. ಒಳ್ಳೇದ್ ಬಿಟ್ಟು ಕೆಟ್ಟದ್ ಮಾಡಕ್ ಹೋಗಲ್ಲ ಹೆಣ್ಮಕ್ಳು. ಅವ್ರ ಆಸೆ ಏನಂದ್ರೆ ನಾನು ಬೆಳಿಬೇಕು, ನಾಲ್ಕು ಜನನು ಬೆಳಿಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆಸೆನ ನೀರೈಸಿ ನಂತರನೇ ನೀವು ಎಲ್ಲ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ ಅವ್ರಿಗೊಂದು ಬೆಲೆ ಬೆನ್ನಿಂದೆ ನಾನು ಇದೀನಮ್ಮ ಅಂತೇಳಿ ನಿಂತ್ಕೊಳ್ಳಿ.